ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs.
Start ಏನಾಗ್ತದ, ಏನು ಸುದ್ದಿ ಅಂತ ಕಂಟಿನ್ಯೂ ಆಗಿ ನೋಡಕತ್ತೀರಂತ.
ಬರ್ರಿ, ಸ್ಟಾರ್ಟ್ ಮಾಡಮ್. ನೋಡಮ್. ಮಾರ್ನಿಂಗ್
ನಾ ಏನು ಮಾಡಕತ್ತೀನಿ ಅಂದ್ರೆ ಪಾಸ್ತಾ ಮಾಡ್ಕೊಳಕತ್ತೀನಿ ಪಾಸ್ತಾ
ನೋಡ್ರಿ. ಅದಕ್ಕೋಸ್ಕರ ನಾನು ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ತಗೊಂಡಿನಿ. ಚಾ ಮಾಡೋ ಸಲುವಾಗಿ ಹಾಲು ಇಟ್ಟಿನಿ ಮತ್ತು ಬ್ರೆಡ್ ಇಟ್ಟಿನಿ. ಯಾಕಂದ್ರೆ ಪಾರ್ಗಳು ಈಗ ಚಾ ಬ್ರೆಡ್ ತಿನ್ಕಿಸಿ ಹೋಗ್ತಾರೆ. ನನಗೋಸ್ಕರ ಕುಡಿಯೋ ಸಲುವಾಗಿ ನಾನು ನೀರು ಗರಂ ಮಾಡ್ಕೊಂಡಿನಿ.
ಇಲ್ಲಂದ್ರೆ ಇಲ್ಲಿ
ಪಾಸ್ತಾ ಸಲುವಾಗಿ ಇಲ್ಲಿ ನೀರು ಗರಂ ಮಾಡಿ ಇಟ್ಟಿನಿ ನೋಡಿ. ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಪಾಸ್ತಾ ಹಾಕ್ಕೋತೀನಿ. ಮತ್ತು ಇದ್ರಾಗ ನಾ ಒಂದು ಚಮಚ ಎಣ್ಣೆ ಹಾಕ್ತೀನಿ, ಒಂದು ಚಮಚ ಉಪ್ಪು ಹಾಕೊಂಡಿನಿ. ಯಾಕಂದ್ರೆ ಚಂದನತ್ತೆ ಬಿಡಿ ಬಿಡಿ ಕುದೀತಾವ. ಮತ್ತು ಉಪ್ಪು ಹಾಕ್ದೇವಲ್ರಿ, ಸ್ವಲ್ಪ ಸೊಪ್ಪಾಗಿರ್ತದಲ್ರಿ, ಅದ್ರೊಳಗೆಲ್ಲ ಉಪ್ಪು ಹೀರ್ಕೊತದ ಅಂತ ನಾನು ಒಂದು ಚಮಚ ಉಪ್ಪು, ಒಂದು ಚಮಚ ಎಣ್ಣೆ ಹಾಕೊಂಡು ಅದಕ್ಕೆ ಚಂದನತ್ತ ನಾನೀಗ ಕುದಿಸ್ಕೊತೀನಿ.
ಕುದಿಸ್ಬೇಡ್ರಿ.
ಇದು ಕುದಿಯತನ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಇಷ್ಟು ಈಗ ಹೋಳ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಪಾರ್ಗಳು ಹೋಗ್ತಾರಲ್ರಿ, ಟೈಮ್ ಆಗ್ತದ, ಅದಕ್ಕೋಸ್ಕರ.
ರಾತ್ರಿ ಒಗ್ದು ಬಟ್ಟೆ ನೋಡ್ರಿ, ಇಲ್ಲಿ ನಿಂತ ಅಲ್ಲಿದನ ಇಷ್ಟು ಬಟ್ಟೆನೇ ಬಟ್ಟೆ ಆಗ್ಯದ. ಹೊರಗಿನ ಮೌಸಮ್ ನೋಡ್ರಿ ಹಿಂಗಾಗ ಸ್ವಲ್ಪ ಬಿಸಿಲು ಬಂದಾಗ ಆಗ್ಯದ. ಬಟ್ ಆಮ್ಯಾಗ ಏನಾಗ್ತದ ಅದು ಗೊತ್ತಿಲ್ಲ. ಈಗ ಚಿಕ್ಕಣ್ಣನ ಬಟ್ಟೆ ತೊಗೊಂಡು ಹೋಗ್ತೀನಿ ರೀ ಈಗ. ಯಾಕಂದ್ರೆ ಸ್ಕೂಲಿಗೆ ಉಟ್ಕೊಂಡು ಹೋಗ್ತಾನ. ಸುಮ್ಮನೆ ನೀನು ಮತ್ತೆ ಒಗದ್ಬಿಟ್ಟೆ, ಯಾಕಂದ್ರೆ ಸುಮ್ಮನೆ ಕಟ್ನೀರು ಬಿಟ್ಟಿರ್ತದ ರೀ, ಹಂಗಂತ ಕೇಸಿಂದ ಒಗದ್ಬಿಟ್ಟೆ.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಚಾ ಗರಂ ಮಾಡ್ಲತ್ತಾಳ, ಇಲ್ಲಿ ಮಮ್ಮಿ ಆನಿಯನ್ ಕಟ್ ಮಾಡ್ಲತ್ತಾಳ.
ಮಸಾಲೆ ಮಾಡಕತ್ತೀನಿ ಪಾಸ್ತಾ ಮಾಡೋ ಸಲುವಾಗಿ. ಚಿಕ್ಕು ಸಲುವಾಗಿ ಚಾ ಹಾಕಿನಿ, ಮತ್ತಂದ್ರೆ ಬ್ರೆಡ್ ಇಟ್ಟಿನಿ, ಉಳ್ಳಾಗಡ್ಡಿನೂ ಪೀಸ್ಕೊಂಡ್ಬಿಟ್ಟಿನಿ. ಪಾಸ್ತಾನು ಇಲ್ಲಿ ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯದ, ಬೊಗಣಿನೂ ಇಟ್ಟಿನಿ. ಇದು ಉಳ್ಳಾಗಡ್ಡಿ ಫ್ರೈ ಆಗತ್ತನ ನಾನೀಗ ಬಡ ಬಡ ಏನು ಮಾಡ್ತೀನಿ ಅಂದ್ರೆ ಟಮಾಟನೂ ಪೀಸ್ಕೊಂಡ್ಬಿಡ್ತೀನಿ ನೋಡಿ. ಇದು ಚಿಕ್ಕು ಅಣ್ಣಗೆ ಕೊಟ್ಬಿಡಂ ಬರ್ರಿ. ಟೆನ್ ಟಣ. Good morning.
Good morning.
ಚಲೋ ಜಜ ದಿನ ಇತ್ತಿನು ಅಲ್ಕತ್ತ ನಾನು ರೆಡಿ ಮಾಡ್ಕೊತೀನಿ, ಓಕೆನಾ? ಹಾಂ ಸರಿ. ನೋಡ್ರಿ ಎಷ್ಟೊಂದು ಮಸಾಲೆ ರೆಡಿ ಮಾಡ್ಕೊಲತ್ತೀನಿ. ಇದ್ರಾಗ ನಾನು ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಎಣ್ಣೆ ಹಾಕಿ ಚಂದನತ್ತ ಫ್ರೈ ಮಾಡ್ಕೊಂಡಿದ್ದೆ. ಈಗ ನಾ ಅದ್ರಾಗ ಉಪ್ಪು, ಅರಿಶಿಣ, ಮಸಾಲೆ ಖಾರ, ಮಟನ್ ಮಸಾಲ, ಖಾರದ ಪುಡಿ ಮತ್ತು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕಿ ನೋಡ್ರಿ. ಇದಕ್ಕೆ ಚಂದ ತಿರ್ಗಿಸ್ಕೊಂಡು ಏನು ಮಾಡ್ತೀನಿ, ಇದು ಪಾಸ್ತಾದಲ್ಲಿ ಇದ್ರೊಳಗೆ ಹಾಕ್ಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ ಮಸಾಲೆ ಏಕ್ದಮ್ ಮಸ್ತ್ ಅನ್ನತ್ತೆ ಈಗ ರೆಡಿ ಆಗ್ಯದ ನೋಡ್ರಿ. ಈಗ ಮಸಾಲೆ ಎಷ್ಟು ಚಂದ ರೆಡಿ ಆಗ್ಯದ. ಈಗ ಇದ್ರೊಳಗೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವೇನು ಪಾಸ್ತಾಗಳು ಅವಲ್ರಿ, ಇವು ಚಮಚ ನಿಂತ್ರೆ ಹಾಕೋಕ್ಕಾಗಲ್ಲ. ಈಗ ಇಷ್ಟು ಹಾಕಿದಕ್ಕೆ ತಿರ್ಗಿಸ್ತೀನಿ ನೋಡ್ರಿ. ಈಗ ಎಷ್ಟು ಚಂದ ಕಾಣ್ಲಸ್ಲತ್ತದ ಈಗ ನೋಡ್ರಿ. ಈಗ ಪಾಸ್ತಾ ಈಗ ಎಲ್ಲ ಮಿಕ್ಸ್ ಮಾಡೀನಿ, ಏಕ್ದಮ್ ಟೇಸ್ಟಿ ಟೇಸ್ಟಿಯಾಗಿ. 1-2 ನಿಮಿಷದಕ್ಕೆ ಉಮ್ಗಾಯ್ಲಕ್ಕೆ ಬಿಟ್ಟಂದ್ರೆ ಪಾಸ್ತಾ ರೆಡಿ ಆಗ್ತದೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ನನ್ನ ಮುಖ ನೋಡಿ, ನನ್ನ ಹಾಲತ್ ನೋಡ್ರಿ. ಈಗ ಪೂರ ಕಟ್ನೀರು ಬಿಟ್ಟು ಹೆಂಗಾಗೈತೆ, ಇಷ್ಟು ಹಾಲತ್ ಖರಾಬ್ ಅದ ರೀ. ಡೆಲ್ಲಿದಾಗ ಗರ್ಮಿ ಅಂದ್ರೆ ಭಯಂಕರ ಗರ್ಮಿ ಅದ ನೋಡ್ರಿ. ಡೆಲ್ಲಿದಾಗ ಗರ್ಮಿ ಯಾವಾಗ ಹೋಗ್ತದ ಅಂದ್ರೆ ನವಂಬರ್ ಟೈಮ್ನಾಗ ಹೋಗ್ತದೆ ನೋಡ್ರಿ. ನವಂಬರ್ ಎಂಡಿಗೆ ಹೋಗ್ತದೆ. ಡಿಸೆಂಬರ್, ಜನವರಿ, ಫೆಬ್ರವರಿ ಈ 3 ತಿಂಗಳು ಚಳಿ ಇರ್ತದೆ. ಮತ್ತು ಉಳ್ಕಿದಿನ ಎಲ್ಲ ಬಿಸಿಲು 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 ಬಿಸಿಲು. ಈ ಕಡೆ ಹಿಂಗದ ನೋಡ್ರಿ ಈಗ ಹಾಲತ್ ನೋಡ್ರಿ. ಈಗ ಕಿಚನ್ನಾಗ ಇದ್ದಿನ ಅಡುಗೆ ಮಾಡಕತ್ತೀನಿ, ಎಕ್ದಮ್ ಬೇಕಾರ್ ಎಕ್ದಮ್ ಖತರ್ನಾಕ್ ಆಗ್ಯದ ನೋಡ್ರಿ ನನ್ನ ಹಾಲತ್. ರೆಡಿ ಆಗ್ಯದ. ಚಿಕ್ಕಣ್ಣಗೋಸ್ಕರ ಟಿಫಿನ್ ತುಂಬ ಕಟ್ಟಿಬಿಟ್ಟಿನಿ. ಇಲ್ಲಿ ಸಂತೋಷಾಗ ನನಗೆ ಮಿಕ್ಕೋಗದ. ಇದು ಚಿಕ್ಕಣ್ಣನ ಟಿಫಿನ್ ಅದ ನೋಡ್ರಿ. ಈಗ ನಮ್ಮ ಚಿಕ್ಕನು ಹೊಂಟನ್ ಸ್ಕೂಲಿಗೆ. ಬಾಯ್ ಮಮ್ಮ. ಸಾವ್ಕಾಸ್ ಈಗ ಹ್ಯಾಂಗ ಚಿಕ್ಕು, ಸಾವ್ಕಾಸ್ ಹೋಗು. ಈಗ ಚಾವ್ ಮಾಡಬೇಡಿ ಅಂತ ಹೇಳ್ತೀನಿ. ಹಾಂ, ಒಂದು ಕಡೆ ನಿಂತು ಹೋಗ. ಬಾಯ್ ಬಾಯ್. ಹೋದ ನೋಡ್ರಿ ಚಿಕ್ಕಣ್ಣ. ಈಗ ಸಂತೋಷನ್ ಸಲ ಬಟ್ಲಾದಾಗ ಚಾ ಹಾಕಿನಿ, ಲೇಟ್ ಆಗ್ತದಲ್ಲ ತನ ಗರಂ ಅದಲ್ರಿ, ಅದಕ್ಕೋಸ್ಕರ. ಮತ್ತಂದ್ರೆ ಒಂದ್ಸಲ ಟಿಫಿನ್ದಾಗ ಪಾಸ್ತಾನು ಹಾಕಿ ನೋಡ್ರಿ, ರೆಡಿಯಾಗಿ ಇಲ್ಲಿ ಕೂತಾರ ನೋಡ್ರಿ ಅವ.
Good morning.
ಚಲೋ ಕುಡಿ.
ಇದು ಮಾಡಿಲ್ಲ.
ಏನು?
ಚಟ್ನಿ.
ಹಾಂ?
ಸಾಸ್ ಚಟ್ನಿ.
ಟೊಮೆಟೊ ಸಾಸ್ ಅದಲ್ಲ, ಪಾಸ್ತಾ ಕೂಡ ಸಾಸ್ ತಿತ್ತೇನು ನೀ? ಸಣ್ಣ ಪಾರಿ ಇದ್ದಿ.
Good morning.
ಅವ ಹೇಳ್ತಾನ, ಹಾಗೆ ಮಕ್ಕೋತಾನ. ನೀರ್ನು ಬಂದ, ನೀರ್ನು ತುಂಬ್ಕೊಲತ್ತೀನಿ ನೋಡ್ರಿ ನಾ ಹಾಗೆ ಸಾತ ಸಾತ. ನೋಡ್ರಿ ಅದು ಹೆಂಗೆ ಮಾಡಕತ್ತಾನ ನೋಡ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡತ್ತಾನ. ಆಯ್ತು, ಇವ್ರಂದ್ರೆ ಹೊಂಟಾರ ನೋಡ್ರಿ ಈಗ ಆಫೀಸಿಗೆ. ಜಲ್ದಿ ಹೋಗು, ಜಲ್ದಿ ಹೋದು ವಾಟರ್ ಬಾಟಲ್ ತಗೋ. ಅವನಿಗೆ ದಿನ ನಾನೇ ಕೊಡ್ಬೇಕ್ರಿ ರೊಕ್ಕ. ರೊಕ್ಕ ಇಸ್ತಿದ್ದೀವಿ, ರೊಕ್ಕ ಇಸ್ತ. ನಿಂದು ಹೂರಣ ಭಾಳ ಅದ, ಹೇಳಕ್ ನಿಂತಾರೆ ಎಲ್ಲರ ಮುಂದೆ. ಹೋಲ್ ಬಿಡು, ಸುಮ್ಮ ಮರ್ಯಾದೆ ತೆಗಿಬಾರ್ದಂಗೆ ಗಪ್ಪ ಬಿಡ್ತೀನಿ. ಟೈಮ್ ಬಂದಾಗ ಹೇಳ್ತೀನಿ ಎಲ್ಲ. ಏ ಹೇಳು ಅಣ್ಣ, ಹೇಳು. ಕಲ್ಕೇಸಿನ ಚಾ ಕುಡಿಯಮ್ಮಂತ ಮಿಕ್ಕೊಂದು ನಂದು ಚಾ ಮತ್ತಂದ್ರೆ ಬ್ರೆಡ್ ಅದ, ಪಾಸ್ತಾ ಕಟ್ಟಿನ ಮಿಕ್ಕು ಟಿಫಿನ, ಮತ್ತಂದ್ರೆ ಒಂದು ವಾಟರ್ ಬಾಟಲ್ನು ತೆಗೆದಿಟ್ಟಿನಿ. ಹೆಂಗೆ ಅನ್ಸ್ಲತ್ತದ? ಹಾಂ. ಹ್ಞೂ, ಸರಿ ಸರಿ ಸರಿ, ಬರ್ ಚಾ ಕುಡಿಯಮ್ಮ. ಕೋಣ ಬೂಟ್ ಹೈಕೊಲಕತ್ತಾನ, ಸ್ಕೂಲಿಗೆ ಹೋಲಕ್ ರೆಡಿ ಆಗ್ಲಕತ್ತಾನ. ಈಗ ಹೋದ ಬಾಕಿ ಇಷ್ಟು ಹಾಸಿಗೆ ಅದು ಮಡ್ಚಿ ಮಾಡಿ ಎಲ್ಲ ಬೆಡ್ ಅದು ಎಲ್ಲ ಚಂದ ಮಾಡ್ಕೊಂಡು, ಚಂದ ಕಸ ಗಿಸ ಗುಡ್ಸ್ಕೊಂಡು ಮಾಡ್ಕೊಂಡು, ಇನ್ನೂ ಇಸ್ ಬಟ್ಟೆ ಅವ ನೋಡಿ, ಮತ್ತೆ ವಾಪಸ್ಸೇ ಬಟ್ಟೆಗಳು ಒಗಿಬೇಕು ನೋಡಿ. ನಂದು ಇದೇ ಕೆಲಸ ಅದ ನೋಡ್ರಿ ಬರೀ. ಅನ್ನನ ಫ್ರಿಜ್ನಾಗ ಇಡಂಗಿಲ್ಲ, ಈಗ ಫ್ರಿಜ್ನಾಗ ಇಡ್ತೀನಿ, ರಾತ್ರಿ ಇಡಂಗಿಲ್ಲ. ಯಾಕಂದ್ರೆ ಗರಂ ಗರಂ ಇರ್ತದಲ್ಲಿ, ನಾ ರಾತ್ರಿ ಇಡಂಗಿಲ್ಲ, ಅದಕ್ಕೆ ಬೆಳಗ್ಗೆನೇ ಫ್ರಿಜ್ನಾಗ ಇಡ್ತೀನಿ ನೋಡ್ರಿ. ನಾ ಊಟ ಮಾಡೋ ಟೈಮ್ನಾಗ ಮತ್ತೆ ಗರಂ ಮಾಡ್ಕೊಂಡ್ಬಿಡ್ತೀನಿ. ಈಗ ಮಮ್ಮ ಒಂದು ಸೈಡ್ಲೆ ಹೋಗು, ಎಲ್ಲರಿಗೆ ಶೇರ್ ಮಾಡ್ಕೊತೀನಿ, ಓಕೆನಾ? ಜಾಸ್ತಿ ಕಟ್ಟಿನ ಫುಲ್ ಟಿಫಿನ್ ತುಂಬ, ಸರಿನಾ? ಶಿವನ್ಯಾಗನು ಕೊಡು ನೋಡು. ಹಾಂ, ಆಯ್ತು. ಈಗ ನಮ್ಮ ಈ ಕಡೆ ಹೊಂಟ ನೋಡ್ರಿ ಸ್ಕೂಲ್. ಈಗ ಪೇಪರ್ಗ ಚಂದ ಮಾಡಿ ನೋಡಿ, ಏನು ಹೇಳ್ತೀನಿ, ಟೆಸ್ಟ್ ಇಷ್ಟು ಚಂದ ಮಾಡು, ಚಾವ್ ಚಾವ್ ಮಾಡಬೇಡ. ನೀ ಯಾರ್ದು ನೋಡೋದಿಲ್ಲ, ನೀ ಯಾರಿಗೂ ತೋರ್ಸೋದ್ನೂ ಇಲ್ಲ, ನಿನ್ನ ಪಡಿ ನೀ ಆರಾಮ್ಸೆ ಶಿಸ್ತಾಗಿ ಬರಿಬೇಕು. ಓಕೆ, ಬಾಯ್ ಮಮ್ಮ. ಒಂದು ಸೈಡಾಗ ಹೋಗಿ ನೋಡ. ಚಲೋ, ಬಾಯ್. ನೋಡ್ರಿ, ಮಿಕ್ಕಣ ಹೋಗ್ಬಿಟ್ಟು ನಾ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟೀಗ ಹಾಸಿಗೆಗಳು ಮಾಡ್ತೀವಿ, ಶಿಸ್ತನ ತೆಗಿ ಇಟ್ಟು ಬಿಡ್ತೀನಿ ನೋಡಿ. ಗರ್ಮಿ ಏನು ಭಯಂಕರ, ನಾನು ಪೂರಾ ಮೈ ನೋಡ್ರಿ ಹ್ಯಾಂಗೆ ಇದು ಫುಲ್ ಹೊತ್ತ ಪತ್ತಾಗಿ ಹೋಗ್ಯದ. ಇವೆಲ್ಲ ನನ್ನ ಟಿ ಶರ್ಟ್, ಮೊದ್ಲಿನ ಟಿ ಶರ್ಟ್ಗಳು ಎಲ್ಲ ಲೂಸ್ ಆಗಿಬಿಟ್ಟವ್ರಿ. ನನಗೆ ಇಷ್ಟು ಟಿ ಶರ್ಟ್ಗಳು ಲೂಸ್ ಆಗ್ಯಾವ, ನನಗೆ ಭಾಳ ಖುಷಿ ಅಲ್ಲ. ನಾ ಭಾಳ ಭಾಳ ದಮ್ಮಿದ್ರಿ ನಾ ರೀ, 95 kg ಆಗಿಬಿಟ್ಟಿದ್ರಿ ಮಿಕ್ಕು ಹುಟ್ಟಿದಾಗ. ತೋ ಈಗ ಸ್ವಲ್ಪ ಲಿಮಿಟಿಗೆ ಬಂದು ಕೆಸಿಂದ್ರ ನಿಂತೀನಿ ನೋಡಿ. ಈಗ 72 ಏನು ಇತ್ತು ನೋಡ್ರಿ ನಂದು. ಅವ ಊರಾಗಿದ್ದಾಗ ಏನೋ ನೋಡಿದ್ದು 72 ಸಮಥಿಂಗ್ ಇತ್ತು. ಯಾರು ತಮ್ಮ ವೇಟ್ಗಳು ಹೇಳಕ್ಕೆ ಹೋಗಲ್ಲ, ನಾ ಏನು ಮುಚ್ಚು ಮರೇನಿತ್ತು, ನಾ ಏನೂ ಇಟ್ಕೊಂಡಿಲ್ಲ, ನನ್ನ ವೇಟ್ನ ಹೇಳಕತ್ತೀನಿ. ಸೊ ನನಗೆ ಅನ್ಸೋ ಮಟ್ಟಿಗೆ ಹಾಂ, ನಾ ಬೊಕ್ಕುಳ್ ಸೊರಗ್ಲಕತ್ತೀನಿ ಅನ್ಸುತ್ತದ, ಸೊರಗ್ಲಿ. ಜಾಸ್ತಿ ಏನು ಬೇಡ, ಒಂದು 60ರ ತನಕ, 60-65 ಕೆಜಿ ತನಕ ಬಂದ್ರೆ ಭೀ ಸಾಕ್ರಿ. ನಂಗೆ ಜಾಸ್ತಿ ಏನು ಬೇಕಾಗಿಲ್ಲ. ಫುಲ್ ಸ್ಲಿಮ್ ಡ್ರೀಮ್ ಆಗಿ ನಾನು ಹೀರೋಯಿನ್ ಆಗಕ್ಕೆ ಹೋಗೋದಿಲ್ಲ ನನಗೆ ಎಲ್ಲಿ. ತೋ ಹಿಂಗದ ನೋಡ್ರಿ. ಈಗ ಇಷ್ಟು ಹಾಸಿಗೆ ಎಲ್ಲ ಮಡ್ಚಿ ಮಾಡಿ ಶಿಸ್ತನತ ಫ್ರೆಶ್ ಆಗಿ ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡ್ರಿ, ಈಗ ಹೆಸರು ಬೇಳೆ ಸೋಸ್ಕೊಂಡಿನಿ. ಅದ್ರಾಗ ಹಳ್ಳ ಏಸು ಬಂದವ ನೋಡ್ರಿ. ಈಗ ಇಷ್ಟು ಹಳ್ಳ ಅವ ನೋಡ್ರಿ. ಆ ಮಿಕ್ಕಣಿಗೆ ನಂಗೆ ಬ್ಯಾಳಿನೇ ಬೇಕು, ಅನ್ನ ಬ್ಯಾಳಿ ಬೇಕಂತ ಕಿಸಿಂಡ್ರಿ ಹೇಳೋಗ್ಯಾನ. ಅದಕ್ಕೋಸ್ಕರ ಇದೀಗ ನೆನೆ ಇಟ್ಟು ಬಿಡ್ತೀನಿ ರೀ. ಇದಕ್ಕೆ ಚಂದನತ್ತ ತೊಳೆದ ಕೇಸಿನ ಮಧ್ಯಾಹ್ನ ಬಂದಾಗ ಮಾಡ್ತೀನಿ. ಈಗ ಇವಿಷ್ಟೀಗ ಭಾಂಡೆ ಅವ, ಇವಿಷ್ಟು ಭಾಂಡೆ ತೊಳ್ಕೊಬೇಕು ಈಗ ನಾ ಚಂದನತ್ತ. ಇಲ್ಲಿ ಪ್ಲಾಟ್ಫಾರ್ಮ್ ಆಗಿದ್ನ ಎಲ್ಲ ತೆಗೆದ್ಬಿಟ್ಟೀನಿ. ರೊಟ್ಟಿ ಅವು ಸ್ವಲ್ಪ ಇದು ಆತಾವಲ್ಲ ನಮ್ಮ ನಮ್ಮ, ಅದಕ್ಕೆ ಹಂಗಂತ ಕೇಸಿನ ಇದಕ್ಕೆ ಹಿಂಗೆ ಒಣಗಿಸ್ಬಿಟ್ಟಿನಿ. ಇದಿಷ್ಟು ಎಲ್ಲ ಈಗ ಚಾನ್ಸ್ ಆಫ್ ಮಾಡ್ಕೋತೀನಿ. ಮತ್ತಂದ್ರೆ ಇದು ಇಷ್ಟು ಬಟ್ಟೆ ಅವ ಈಗ ವಾಪಸ್ ನೀನೆಲ್ಲ ಒಗ್ದು ಇವಿಷ್ಟೀಗ ಮತ್ತೆ ಮಡ್ಚಿ ಕೇಸಿಂದ ಸಂತೋಷನ ಬಟ್ಟೆ ಪ್ರೆಸ್ಸಿನವ್ರಿಗೆ ಕೊಡ್ಬೇಕು ನೋಡ್ರಿ ಇವತ್ತು. ಅದು ಆದ್ಬಾಕ ಕಸ ಗುಡಿಸಿ, ಚಂದನ ಮನೆ ಹೊರಿಸಿ, ಸ್ನಾನ ಎಲ್ಲ ಮುಗಿಸ್ಕೊತೀನಿ ನೋಡ್ರಿ ನಾ. ವಿಡಿಯೋ ಹಾಕೋತ ಹಾಕೋತ ಫೋನ್ ನೋಡ್ಕೋತ ಜಂಪ್ ಹತ್ಬಿಟ್ಟದ್ರಿ ನನಗೆ. ಚಲೋ ಒಂದು ಅರ್ಧ ತಾಸು ಮಕ್ಕೊಂಡೇನಿ. ಮತ್ತು ಆಮ್ಯಾಗ ಎದ್ದೀನಿ ಯಾವಾಗ, ಯಾಕಂದ್ರೆ ಬೆಳಗ್ಗೆ ಜಲ್ದಿ ಹೇಳ್ತೀನಲ್ರಿ, ಅದ್ರ ಬೇರೆ ಸ್ವಲ್ಪ ತಲೆಯದು ಶಿಡ್ಲಿಕತ್ತಿತ್ತು, ಜಂಪ್ ಹತ್ಬಿಡ್ತು. ಮತ್ತು ಸಂತೋಷ್ ಫೋನ್ ಮಾಡಿದ, ಆಫೀಸ್ಗೆ ಬಂದ್ಬಿಟ್ಟಿನಿ, ಏನು ಮಾಡತ್ತೀನಿ ಹಂಗೆ ಹಿಂಗೆ ಅಂತ. ಮತ್ತು ಅವಾಗ ಹೋಗಿ ಸಂಬಂಧ ವಾಪಸ್ ಈಗ ಎದ್ದಿ ನೋಡ್ರಿ. ಈಗ ಉಳ್ಕಿದ ಈಗ ಕೆಲಸ ಈಗ ಬಡ ಬಡ ಮಾಡ್ಕೊಂಡ್ಬಿಡ್ತೀನಿ. ಹೊರಗೆ ಬಿಸಿಲು ನೋಡ್ರಿ, ಭಯಂಕರ ಬಿಸಿಲು ಅದ ನೋಡ್ರಿ. ಇಷ್ಟು ಜಲ್ದಿ ಮಾರ್ನಿಂಗ್ ಮಾರ್ನಿಂಗ್ ಟೈಮ್ನಾಗ ಇಷ್ಟು ಬಿಸಿಲು ಅದ ನೋಡ್ರಿ. ನಾನು ನೋಡ್ರಿ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡಿಕೊಂಡು ಮಸ್ತನತೆಗೆ ದೇವ್ರಿಗೆ ಪೂಜಾದು ಎಲ್ಲ ಮಾಡೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಪ್ಪ ತಂದೆ ಅಂತ ಕೇಸಿಂದ್ರೆ ನಾವು ಭೀ ಬೇಡ್ಕೊತೀವಿ, ನೀವು ಭೀ ಎಲ್ಲರೂ ಬೇಡ್ಕೋರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ಒಂದು ಸ್ವಲ್ಪ ನೀರು ಕುಡಿತೀನಿ. ಎಷ್ಟು ಧಗಾಸ್ಲಕತ್ತಂದ್ರೆ ಏಕ್ದಮ್ ಭಯಂಕರ ಧಗಾಸ್ಲಕತ್ತದ ನೋಡಿ. ಈಗ ನಾ ಹೋಗ್ಕೇಸಿನ್ರಿ ಈಗ ಹೆಸರು ಬೇಳೆ ಸಾರು ಮಾಡ್ಕೊತೀನಿ. ಎಲ್ಲ ಕುದಿಸ್ಕೊಂಡು ಎಲ್ಲ ಮಾಡ್ಕೊಂಡ್ರೆ ಅವಾಗೆ ಕೆಲಸ ಮಾಡೋ ಟೈಮ್ನಾಗ, ಬಾಂಡೆ ತಿಕ್ಕೋ ಟೈಮ್ನಾಗ. ಸೊ ಈಗ ಅದಿಷ್ಟೀಗ ಬಡ ಬಡನ ಮಾಡ್ಕೊತೀನಿ. ಮತ್ತು ಇಬ್ಬರು ಸಾಬರ್ ಬಂದ್ಬೇಕು, ಮತ್ತು ಆಗಂಗಿಲ್ಲ ಹೋದ್ರಿ. ನಾನು ನೋಡ್ರಿ ಹೆಸರು ಬೇಳೆ ಸಾರು ಮಾಡ್ಬೇಕಂದ್ರೆ ಬ್ಯಾಳಿ ಕುದಿಸ್ಕೊಂಡಿದ್ದಕ್ಕೆ ಚಂದನತ್ತ ಮುಗಿಸ್ಕೊಂಡಿನಿ. ಮತ್ತು ನಾನು ಕೊತ್ತಂಬರಿ ತೊಗೊಂಡಿನಿ, ಸಾಸ್ವೆ ತೊಗೊಂಡಿನಿ, ಜೀರಿಗೆ ತೊಗೊಂಡಿನಿ, ಮತ್ತು ಕರಿಬೇವು ತೊಗೊಂಡಿನಿ, ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಡಿನಿ. ಹುಣ್ಚಿಕಾಯಿ ಹಾಕ್ಯಸಿಂದ್ರೆ ಇದು ಮಿಕ್ಸ್ ಮಾಡ್ಕೊಂಡು ಕೆಸ ನೆನೆ ಇಟ್ಕೊಂಡಿನಿ ಇದಕ್ಕೆ ನಾನು. ಮತ್ತು ನೀರನ್ನು ತೊಗೊಂಡಿನಿ. ಇಲ್ಲಿ ಬೊಗಣ್ಯಾಗ ಏನು ಮಾಡೀನಿ ಅಂದ್ರೆ ನೋಡ್ರಿ, ಎಣ್ಣೆ ಹಾಕಿಟ್ಟಿನಿ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಪಾಣೆ ಹೊಡ್ಕೋತೀನಿ ನೋಡ್ರಿ ನಾ. ಈಗ ನಾ ಎಣ್ಣೆ ಒಳಗೆ ಸಾಸ್ವೆ, ಜೀರಿಗೆ, ಮತ್ತಂದ್ರೆ ಕರಿಬೇವ, ಬೆಳ್ಳುಳ್ಳಿ ಹಾಕೊಂಡು ಇದು ಜರ ಫ್ರೈ ಆಯ್ತಂದ್ರೆ ಇದ್ರಾಗ ನಾ ಏನು ಮಾಡ್ತೀನಿ ರೀ, ಕೊತ್ತಂಬರಿ ಹಾಕ್ತೀನಿ. ಕೊತ್ತಂಬರಿ ಹಾಕಿದ್ರೆ ಜಲ್ದಿ ಸುಟ್ಟು ಹೋಗ್ಬಿಡ್ತದೆ ಕೊತ್ತಂಬರಿ. ಹಂಗಂತ ಕೇಸಿಂದ್ರೆ ಆಗಲ್ಲ. ನೀವು ಎಣ್ಣೆಗೆ ಕೊತ್ತಂಬರಿ ಹಾಕ್ರಿ, ಭಾರಿ ಸ್ಮೆಲ್ ಬರ್ತದೆ ನೋಡ್ರಿ. ಈಗ ಮಸ್ತನತ್ತೀಗ ಸಾರು ಪಾಣೆ ಹೊಡ್ಕೊಂಡೀನಿ. ಇವೆಲ್ಲ ಕಾಳುಗಳು ಒಣಗಿಸ್ಕೊಂಡಿದ್ರಿ ಹೊರಗೆ. ಬಿಸಿಲು ನೋಡ್ರಿ ಇನ್ನಾಗಳ ಎಷ್ಟಿತ್ತು, ಈಗ ವಾಪಸ್ ಈಗ ಬಿಸಿಲು ಹೋಯ್ತು ನೋಡ್ರಿ ಈಗ. ಸೊ ಇದಿಷ್ಟು ಮಸ್ತನತ್ತ ಈಗ ಹೆಸರುಬೇಳೆ ಸಾರು, ರೈಸ, ಮತ್ತಂದ್ರೆ ಜೋಳದ ರೊಟ್ಟಿ ಎಲ್ಲ ಅದ ನೋಡ್ರಿ. ಬಾಂಡೆ ಗಿಂಡೆನೂ ಎಲ್ಲ ಅವಾಗೆ ಎಲ್ಲ ಚಂದನತ್ತ ಶಿಸ್ತನತ್ತ ಎಲ್ಲ ತೊಳ್ಕೊಂಬಿಟ್ಟಿನಿ ನೋಡ್ರಿ. ಈಗ ಏನಿಲ್ಲ ರೀ, ಇಷ್ಟು ಬಟ್ಟೆ ಮಡಿಸ್ತೀನಿ ರೀ ಈಗ. ಮತ್ತೇನು ಕೆಲಸ ಇಲ್ಲ ನನಗೆ ಅವ್ರು ಬರತ್ತನ. ನೋಡ್ರಿ, ಇನ್ನಾಗಳೇನೆ ಇದೊಂದು ಬೆಡ್ಶೀಟ್ ಹಿಂಡ್ಕೊಂಡಿನಿ. ಉಳ್ಕಿದ ಬಟ್ಟೆ ಎಲ್ಲ ಸಂಜೆಗೆ ಹೋಗ್ಯ ಮಂದ್ ಕೇಸಿಂದ್ರ ಮತ್ತೇನು ಮಾಡ್ಲಿರ ಹೌದಿಲ್ಲ. ಇದೆಲ್ಲ ಒತ್ತಾಟೆ ಮಾಡಂತಂದ್ರೆ ನನ್ನ ಕೈಲೇನೈತ್ನು ಆಗಲ್ಲ, ನನಗೆ ಫುಲ್ ಕೈ ಬ್ಯಾನಿ ಆಗ್ತದ. ಇದು ಈಗ ಆಮ್ಯಾಗ ಒಣಗಿಸ್ತೀನಿ. ಹೊರಗೆ ಫುಲ್ ಮಳಿ ಮಳಿ ಬರಂಗೆ ಆಗ್ಲತ್ತದ.
ಎಷ್ಟು ಮಳಿ ಬರಂಗಾಗ್ಯದ ಅಂದ್ರೆ ಉಬಾರಿ ಎಷ್ಟದ ಗೊತ್ತದ ರೀ. ನೋಡ್ರಿ, ನನ್ನ ಮಾರಿ ಮ್ಯಾಗಿಂದ ಎಲ್ಲ ಹೋಯ್ತು ನೋಡಿ. ಇನ್ನಾಗೆ ಪೂಜೆ ಮಾಡಿನೆಲ್ಲ ಕುಂಕುಮ ಗಿಂಕುಮ ಎಲ್ಲ ಹೋಯ್ತು ನೋಡಿ. ಈಗ ಸಾರು ಎಷ್ಟು ಚಂದ ಕುದಿಲಿಕತ್ತದ ನೋಡ್ರಿ. ಈಗ ಸೂಪರಾಗಿ ಸಾರು ಕುದಿತದ. ಈಗ ಫಸ್ಟ್ ಬಟ್ಟಿ ಮಡ್ಚ್ಕೋತೀನಿ. ನಾವು ಇಲ್ಲಿ ಕುತ್ಗಿ ಬಂದಂಗೆ ಆಗ್ಲಕತ್ತದ್ರಿ ನನಗೆ. Gas off. ನೋಡ್ರಿ, ಈಗ ನಮ್ಮ ಇಕ್ಕಣನು ಬಂದನ ಬಟ್ಟಿ ಮಡ್ಚ್ಬೇಕಂತಂದ ಅಷ್ಟದಾಗ ಅವನು ಬಂದನು. ಏ ಮಮ್ಮ, ಮೈ ಅದು ತಕ್ಕೊನಿ ಹೋಗಿ.
ಇಲ್ಲ, ನಾ ಅಣ್ಣ ಬರ್ತಾರಲ್ಲ, ಆವಾಗ ತಕ್ಕೋತ.
ತಕ್ಕೋಪ್ಪ, ಹಂಗೆ ಮಾಡಬಾರ್ದು.
ಬೇಡ.
ಒಂದ್ ಕೆಲಸ ಮಾಡು, ಆ ಪ್ರೆಸ್ಸಿನಾಕ ಅಂಟಿ ಹಳಂಗೆ ಹೋಗ್ಕೇಸಿನ ನೋಡ್ಬಾ. ಬಟ್ಟಿ ಚೇಂಜ್ ಮಾಡ್ಕೇಸಿನ ಆ ಪ್ರೆಸ್ಸಿನಾಕ ಅಂಟಿ ಹಳಂಗೆ ಕೇಸಿನ ನೋಡ್ ಬಂದು ಪಪ್ಪಂದೀಗ ಇಷ್ಟು ಬಟ್ಟಿ ಅವಲ್ಲ, ಇವೆಲ್ಲ ಇಷ್ಟು ಪ್ರೆಸ್ಸಿಗೆ ಕೊಡಮ್ಮಮ್ಮ. ಇಲ್ಲಾಂದ್ರೆ ಪಪ್ಪ ಇದು ಮನೆಗೆ ಬಂದು ಪಕ್ಕ ಬೈತಾನ ನಮಗೆ, ನೀವು ಮನೆಗೆ ಇದು ಏನು ಕೆಲಸ ಮಾಡ್ತೀರಿ ಅನ್ಕೋತ ಮತ್ತೆ ಬೈತಾನ ಪಪ್ಪ. ಏನು? ಹಾಂ.
ಹ್ಞೂ.
ಚಲೋ, ಈಗ ಅದು ಹೋಗಿ ಕೆಸನ ನೀ ಕೊಡ್ವಾ. ಮತ್ತಂದ್ರೆ ನೋಡ್ರಿ, ನಿಮಗೆ ಏನೋ ಒಂದು ತೋರಿಸ್ತೀನಿ. ಸಂತೋಷ್ ನನಗೆ ಏನು ತಂದಾನ ಅಂತ ಕೇಸಿನ. ಅವ ಏನ್ರ ತಪ್ಪು ಕೆಲಸ ಮಾಡ್ತಾನ ನೋಡ್ರಿ, ಅವನಿಗೆ ಏನ್ರ ಪಟಾಸದಿತ್ತಂದ್ರೆ ಅವ ಭಾರಿ ಚಂದ ಮಾಡ್ತಾನೆ ರೀ. ನನಗೋಸ್ಕರ ಟಾಪ್ ತಂದಾನ್ರಿ. ಒಂದು ಮೂರ್ನಾಲ್ಕು ಟಾಪ್ ತೊಗೊಂಬಂದ ನನ್ನ ಸಲುವಾಗ. ಯಾವ ಅವ, ಏನವ, ಎಂಥವವ ಅಂತ ಕೇಸಿನ ನಾನು ನಿಮಗೆ ತೋರಿಸ್ತೀನಿ. ಈಗತ್ತೆ ಇಷ್ಟು ಬಟ್ಟೆ ಮಡಚಿ. ಇಲ್ಲಿ ನೋಡ್ರಿ, ನಮ್ಮ ಮಿಕ್ಕು ಬಂದನು. ಮಿಕ್ಕು ಬಂದ ಕೆಸಿನ ಈಗ ಕೈಕಾಲು ಮುಖ ತಕೊಂಡು ಕೆಸಿನ ಬೇರೆ ಬಟ್ಟೆ ಹಾಕೊಂಡು ಈಗ ಹೋಮ್ವರ್ಕ್ ಮಾಡಕತ್ತಾನ. ಯಾಕಂದ್ರೆ ಒಂದು ಟೆಸ್ಟ್ಗಳು ನಡೆದಾವ್ರಿ. ಚಿಕ್ಕು ಬಂದಾಗ ಅವ್ನ ಜೊತೆನೇ ಸ್ನಾನ ಮಾಡ್ತೀನಿ ಮಮ್ಮಿನ, ಈಗ ನಾ ವಲ್ಲ, ನಾ ಹೋಮ್ವರ್ಕ್ ಮಾಡ್ತೀನಲ್ಲ ಅಂತನ. ಏನು ಮಾಡತ್ತೀನಿ ಮಮ್ಮ ಇದು?
ಹಿಂದಿ ಗ್ರಾಮರ್ ವಿಲೋಮ ಶಬ್ದ.
ಹಾಂ.
ಹಿಂದಿ ಗ್ರಾಮರ್ ಅದ, ವಿಲೋಮ ಶಬ್ದ.
ಹ್ಞೂ, ಆಯ್ತಾಯ್ತು, ನಾ ಅಡುಗೆ ಮಾಡ್ಕೊತಾನ, ನೀ ಇಷ್ಟು ಕೆಲಸ ಮಾಡ್ಕೋ, ಓಕೆನಾ? ಹಾಂ. ನೋಡ್ರಿ, ಸಂತೋಷ ನನಗೆ ಏನೋ ಒಂದು ತಂದಾರ. ಏನು ತಂದಾರ ಅಂತ ಕೇಸಿಂದ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಅವಾಗ ಅಂದಿಲ್ಲ ಬಟ್ಟೆ ಮಾಡ್ಸೋ ಟೈಮ್ನಾಗ ತೋರಿಸ್ತೀನಿ ಅಂತ ಕೇಸಿನ. ಸೊ ನನಗೋಸ್ಕರ ಟಾಪ್ ತೊಗೊಂಬಂದ ಸಂತೋಷ. ಜಾಸ್ತಿ ಏನಿಲ್ಲ, 100 100 ರುಪೀಸ್ ಅದಾವ. ಜಾಸ್ತಿ ಏನು ಕಾಸ್ಟ್ಲಿ ನಾ ಏನು ತೊಗೊಂಬರ್ಬೇಡ ಅಂತಂದಿದ್ದು ಅವ್ನಿಗೆ. ಟ್ಯಾಗ್ ಪೀಗ್ ಎಲ್ಲ ನಾವು ಹರಿದು ಬಿಟ್ಟಿವ್ರಿ ನಿನ್ನೆ ರಾತ್ರಿನೇ ಎಲ್ಲ.
ಅಲ್ಲಿದೆ ಒಂದು.
ಅಂತಂದ ಬಕ್ಕುಳ ವಿಡಿಯೋ ಭಾಳ ಲಾಂಗ್ ಆಗಿತ್ತು, ಸ್ವಲ್ಪ ನಮ್ಮ ಮೂಡ್ನು ಸರಿಯಾಗಿದ್ದಿಲ್ಲ, ಹಂಗಂತ ಕೇಸಿನ ತೋರಿಸ್ಲಿಲ್ಲ. ನೋಡ್ರಿ, ಒನ್ ಟಾಪ್ ಇದು ಅದ ನೋಡ್ರಿ. ಈಗ ಹೆಂಗದ ಮಿಕ್ಕು?
ಮಸ್ತ್ ಅದ.
ಚಂದದ. ಒನ್ ಟಾಪ್ ಇದು ಅದ ರೀ. ಪ್ಲಸ್
ಗುಡ್. ಪರ್ಪಲ್ ಸ್ವಲ್ಪ ಚಂದ, ಪರ್ಪಲ್ ಇದು.
ಇದು ಹಿಂಗದ, ಯಾಕಂದ್ರೆ ಸ್ವಲ್ಪ ಅಂದ್ರೆ ಇದು ಅದ ರೀ, ಟ್ರಾನ್ಸ್ಪರೆಂಟ್ ಅಂತಾರ, ಏನಂತಾರ ಹಂಗದ.
ಟ್ರಾನ್ಸ್ಪರೆಂಟ್.
ಹಾ, ಅದು ಅದ ನೋಡ್ರಿ ಈಗ. ಭಾಳ ಭಾಳ ಇದು ಅದ, ಜಾಲಿ ಟೈಪ್ ಇದೆ. ಯಾಕಂದ್ರೆ ಒಳಗೆ ಹಿಂಗ ಸ್ಲಿಪ್ ಹಾಕಿ ನೀವು ಹಾಕೋಬಹುದು ನೋಡ್ರಿ. ಸೊ ಇದು ಒಂದು ಟಾಪ್ ಅದ ನೋಡ್ರಿ.
ಹೇಳೋದು.
ಪ್ಲಸ್ ಈಗ ಇದು ಒಂದು ಟಾಪ್ ಅದ ನೋಡ್ರಿ ಈಗ. ಚಂದ ಅದ ಅಲ್ರಿ? ಹೆಂಗದ ಮಿಕ್ಕು?
ಮಸ್ತ್ ಅದ, ಮಸ್ತ್ ಅದ.
ಹಿಂದಿನಿಂದ ಎಕ್ದಮ್ ಸ್ಮೂತ್ ಅದ ನೋಡ್ರಿ ಈಗ, ಎಕ್ದಮ್ ಸಾಫ್ಟ್ ಅದ. ಹಿಂದಿನಿಂದ ಎಕ್ದಮ್ ಸಾಫ್ಟ್ ಅದ ನೋಡ್ರಿ ಈಗ. ಚಂದ ಅದ ಅಲ್ರಿ? ಒಬ್ಬರು ರೇಟ್ ಹೇಳಂಗಿಲ್ಲ, ಅದ ನಾನು ಜೆನ್ಯೂನ್ ಆಗಿ ಹೇಳಕತ್ತೀನಿ. ನಾ ಏನ್ ಜಾಸ್ತಿ ಕಾಸ್ಟ್ಲಿ ಇದ್ದಿದ್ದೇನು ಹಾಯ್ಕೊಳಕತ್ತಿಲ್ಲ.
ನೀನೆಲ್ಲ ಹೈಕೊಂಡು ಹೈಕೊಂಡು ನೋಡ್ತೀನಿ ಕೂತೀನಿ ರೀ ನಾನು. ಪ್ಲಸ್ ಇದೊಂದು ಅದ ನೋಡ್ರಿ ಈಗ. ಚಂದ ಅದ ಅಲ್ಲ ಮಿಕ್ಕು?
ಎಲ್ಲೋ ಎಲ್ಲೋ.
ಹ್ಮ್.
ಎಲ್ಲೋ.
ಹಿಂಗದ ನೋಡ್ರಿ ಈಗ. ಇದ್ರ ಬಟ್ಟಿ ಅದೆಲ್ಲ ಚಂದ ಅನಿಸ್ತದ ಈಗ. ಎಕ್ದಮ್ ಸಾಫ್ಟ್.
ಇದ್ರ ಡಿಸೈನಿಂಗ್ ಬಿ ಭಾಳ ಅವ.
ಸೊ ನಿಮ್ಗೆ ಇವು ನಾಲ್ಕು ಟಿ ಶರ್ಟ್ಗಳು ಹೆಂಗೆ ಅನಿಸ್ತು ನನಗೆ ನೀವು ಹೇಳ್ರಿ. ಎರಡು ನಾಲ್ಕು ಟಾಪ್ಗಳು ನಿಮ್ಗೆ ಹೆಂಗೆ ಅನಿಸ್ತು ನನಗೆ ಹೇಳ್ರಿ ಎಲ್ಲರೂ. ಈಗ ನೋಡ್ರಿ, ಇಬ್ರು ಅಣ್ಣದವ್ರೀಗ ದೇವ್ರಿಗೆ ಈಗ ನಮಸ್ಕಾರ ಮಾಡಕತ್ತಾರ. ಸ್ನಾನ ಎಲ್ಲ ಮುಗ್ದದವ್ರದ್ದು ಇಬ್ರು ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ನೋಡ್ರಿ, ಈಗ ಇಬ್ರು ಸಾಬರು ಬಂದ್ ಕೆಸ್ನೆ ಸ್ನಾನ ಮುಗಿಸ್ಕೊಂಡ್ರು, ದೇವ್ರಿಗೆ ನಮಸ್ಕಾರ ಅದು ಎಲ್ಲ ಮಾಡ್ಕೊಂಡು ಕೆಸಿನ್ರಿ ಈಗ ಕಾರ್ಟೂನ್ ಹುಡ್ಕಾಡ್ಕೊತ ಕುಂತಾರ. ಈಗ ಊಟ ಮಾಡ್ತೀವಿ ನೋಡಿ, ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಂತ. ನಿಮ್ಮೆಲ್ಲರಿಗೆ ನನ್ನ ಟಾಪ್ಗಳು ಹೆಂಗೆ ಅನ್ನಿಸ್ ಕೆಸಿನ ನೀವೆಲ್ಲರೂ ನನಗೆ ಪಕ್ಕಾ ಹೇಳ್ಬೇಕು ನೋಡ್ರಿ, ಪಕ್ಕಾ ಪಕ್ಕಾ ಹೇಳ್ಬೇಕು ನೋಡ್ರಿ. ನನ್ನ ಟಾಪ್ಗಳು ನಿಮಗೆ ಹ್ಯಾಂಗೆ ಅನ್ನಿಸ್ತು ಏನು ಅಂತ. ಯಾಕಂದ್ರೆ ನಾ ಜಾಸ್ತಿ ಹಿಂಗೆ ಸ್ಟೈಲಿಶ್ ಹಾಯ್ಕೋತೀನಿ ರೀ, ಇಲ್ಲ ಅಂತೇನು ಹೇಳ್ತಿಲ್ಲ. ಬಟ್ ಡೈಲಿ ವೇರ್ದಾಗ ಸ್ವಲ್ಪ ನಾರ್ಮಲ್ ಟಿ ಶರ್ಟ್ಗಳು ಚಂದ ಅನ್ನಿಸ್ತಾ ಹೋದಿಲ್ಲ. ಅದ್ರಾಗ ಬೇರೆ ಸ್ವಲ್ಪ ನಾ ಹೊರಗೆ ಏನಾರ ಕಲೀಲಿಕ್ಕೆ ಹೋಗ್ಬೇಕಂತ ಅಲ್ಲಕತ್ತೀನಿ, ಅಥವಾ ಅದರ ಪ್ರಕಾರ ಟಿ ಶರ್ಟ್ಗಳು ತೊಗೊಂಡು ಬಂದಿದ್ದದ ನೋಡ್ರಿ, ಹಿಂಗದ. ಬರ್ರಿ ಎಲ್ಲರೂ ಫಸ್ಟ್ ಊಟ ಮಾಡಮ್. ಇದು ತೆಗಿತೀನಿ, ಇದು ಫಸ್ಟ್ ತಲೆ ಮ್ಯಾಗಿನ ತೆಗಿತೀನಿ ಇದು. ಬರ್ರಿ ಎಲ್ಲರೂ ಊಟ ಮಾಡಮಂತ. ನಾ ಏನು ಮಾಡೀನಂದ್ರೆ ಬರೀ ಬಿಸಿದು ಒಂದೇ ಮಾಡಿರಿ. ನಾ ಏನಂದ್ರೆ ಬ್ಯಾಳಿ ಸಾರು ಮಾಡ್ಕೊಂಡಿನಿ, ಮತ್ತು ಜೋಳದ ರೊಟ್ಟಿ ಅವ, ಒಂದು ಐದು ಜೋಳದ ರೊಟ್ಟಿ ಅವ, ಮತ್ತಂದ್ರೆ ರೈಸ್, ಉಪ್ಪಿನಕಾಯಿ ವಿತ್ ಶೇಂಗಾ ದಿಂಡಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮ. ಇವ್ರಿಬ್ರು ನೋಡ್ರಿ ಕಾರ್ಟೂನ್ ನೋಡ್ರಿ ಹೆಂಗೆ ಎರಡು ಕಾರ್ಟೂನ್ಗಳು ಕಾರ್ಟೂನ್ ನೋಡಕತ್ತಾರ ನೋಡ್ರಿ. ನಮ್ಮ ಮನೆಗಿದ್ದು ಎರಡು ಕಾರ್ಟೂನ ಕಾರ್ಟೂನ್ ನೋಡಕತ್ತಾರ. ಹೀರೇ ಇಡೀನಿ ಏ.
ಅವೆಂಜರ್ಸ್ ಯಾರು ನೋಡೋರು ಅವ್ರಿಗೆ.
ಹಾಂ, ಬರ್ರಿ ಊಟ ಮಾಡ, ಬರ್ರಿ ಊಟ ಮಾಡಮ್ಮಿ. ಇದು ನನ್ನ ಪ್ಲೇಟ್ ಅದ. ಇಲ್ಲಿ ನೋಡ್ರಿ, ಇಬ್ರು ಸಾಬರ್ದು ಪ್ಲೇಟ್ ಅದ, ಅವರು ಊಟ ಮಾಡಕತ್ತಾರ. ಹೆಂಗಾಗ್ಯದ ಮಮ್ಮ ಸಾರು?
ಮಸ್ತ್ ಆಗದ ಏಕ್ದಮ್.
ಹ್ಞೂ, ಇವನೇ ಬ್ಯಾಳಿ ಸಾರು ಬೇಕು, ಬ್ಯಾಳಿ ಸಾರು ಬೇಕಂತ ಅಳ್ಕೋತೆ ಹೋಗಿದ, ಅಥವಾ ಅದಕ್ಕೆ ಒಂದು ಸಲುವಾಗಿ ಬ್ಯಾಳಿ ಸಾರು ಮಾಡ್ದಂಗೆ ಐತಿ. ಚಂದಾಗ್ಯದ, ಚಲೋ ಶಿಸ್ತನ್ನತ್ತ ಊಟ ಮಾಡ್ರಿ. ಬರ್ರಿ ಊಟ ಮಾಡಮ್ ಎಲ್ಲರೂ. ಈಗ ನೋಡ್ರಿ, ಅವ್ರಿಬ್ರು ಅಲ್ಲಿ ಮಕ್ಕೊಲತ್ತಾರ. ನಾ ಅಂದ್ರೆ ಸುಮ್ಮನೆ ತಳಗೀಗ ವಿಡಿಯೋ ಅದು ಅಪ್ಲೋಡ್ ಮಾಡವ ಅವೆಲ್ಲ ಮಾಡ್ಕೋತ ನಾ ಕುಂದಿರ್ತೀನಿ. ಈಗ ಇಬ್ರು ಗಪ್ಪ ಮಕ್ಕೋರೆ. ಊಟದು ಎಲ್ಲ ಐತಿ. ಈಗ ಒಂದು ತಾಸು ಮಂಗತ್ತೀನಿ ಮತ್ತು ಮಂಗಸ್ತೀನಿ ಮತ್ತೆ, ಯಾಕಂದ್ರೆ ಮತ್ತೆ ಟ್ಯೂಷನ್ಗೆ ಹೋಗ್ಬೇಕಲ್ರಿ. ಹಂಗೆ ಅನ್ಕೇಸಿನ ಸ್ವಲ್ಪ ರೆಸ್ಟ್ ಮಾಡಲಿ ಸ್ವಲ್ಪ ಹೊತ್ತು ಅನ್ಕೇಸಿಂದ್ರ ಬಿಟ್ಟಿನಿ. ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಬಾಯ್ ಬಾಯ್ ಅಂತ ನೋಡ್ರಿ. ಅಲ್ಲಿ ನೋಡಿ, ಎಷ್ಟು ಚಂದ ದೀಪ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಕಣ್ಣನ ಮುಖ ನೋಡ್ರಿ ಹೆಂಗಾಗ್ಯದ ಫುಲ್. ನೀರು ಕುಡ್ದಿ ನೀನು? ನೀನು ನೀರು ಕುಡ್ದಿದಿ? ಚಲೋ, ಹೋರ್ ಹೋರ್, ಟೈಮ್ ಆಲತ್ತದ, ಹೋರ್ ಟ್ಯೂಷನ್ಗೆ ಹೋರ್, ಟೈಮ್ ಆಲತ್ತದ. ನೋಡ್ರಿ, ಬ್ಯಾಗ್ ಹಾಕೊಂಡು ಕುಂದ್ರದು, ನಿಂದ್ರದು, ಮತ್ತೆ ನಿಂದ್ರದು, ಮತ್ತೆ ಕುಂದ್ರದು ಮಾಡ್ತಾನೆ. ಈಗ ಚಿಕ್ಕು ಒತ್ತಾಟ ಹೊಡ್ರಿ, ಚಂದ ಓದ್ರಿ, ಪೇಪರ್ಸ್ ಒಳಗೆ ಪ್ರಿಪೇರ್ ಆಗ್ರಿ ಇಬ್ರು. ಓಕೆ ಮಮ್ಮ, ಚಾವ್ ಚಾವ್ ಮಾಡಬೇಡ ನೋಡ್ರಿ. ಓಕೆ, ಬಾಯ್.
ನಮಸ್ತೆ, ನಮಸ್ತೆ. ಇಲ್ಲಿ ಚಿಕ್ಕು ಮಿಕ್ಕು ಹರ, ಇಲ್ಲಿ ಶಿವನ್ಯ ಹಾಯ್ ಕರ್. ಕಲ್ ಪ್ರಣವ್ ಹನ ನೋಡ್ರಿಗ. ಹೋದರ್ ನೋಡ್ರಿ ಅವ್ರಿಬ್ರು ಬಿ. ನೋಡ್ರಿ, ಇಲ್ಲಿ ಕೌದಿನೂ ಹಾಕ್ಬಿಟ್ಟಿನಿ ವಾಷಿಂಗ್ ಮಷಿನ್ದಾಗ, ಚಂದನತ ಒಣಗ್ಸಿಲ್ ಹಾಕ್ಬಿಟ್ಟೀನಿ. ಮತ್ತೆ ಇಲ್ಲಿ ಸಂತೋಷನ್ ಲುಂಗಿನೂ ಒಣಗಿಸ್ಬಿಟ್ಟೀನಿ ನೋಡಿ. ಹೊರಗಿನ ಮೌಸಮ್ ನೋಡ್ರಿ, ಮತ್ತೆ ವಾಪಸ್ಸೇ ಖರಾಬ್ ಆಲತ್ತದ ಈಗ. ಇಬ್ರು ಸಾಬರ್ ಹೋದ್ರು ಟ್ಯೂಷನ್ಗೆ. ಈಗ ಅವರಿಬ್ರು ಹೋದ್ರು ಟ್ಯೂಷನ್ಕ. ಅವ್ರು ಬರತ್ತನ ನೋಡ್ಬೇಕು, ಏನೇನು ಮಾಡಬೇಕು, ಏನೇನು ಬಿಡಬೇಕು. ಅಯ್ಯ, ಹಿಟ್ಟು ನಾದ್ಕೊಲಕತ್ತೀನಿ. ಮನ್ ತೊಗೊಂಬಂದಿದ್ದಲ್ರಿ ಹಿಟ್ಟು. ಇದು ಶ್ರೀ ಸಾಯಿ ಭೋಗ್ ಅಂತ ಕೇಸಿನ ತೊಯ್ದೆ ತೊಗೊಂಡೀನಿ ನೋಡ್ರಿ. ಈಗ ನಾ ಈಗ ಹಿಟ್ಟನ್ನು ನಾದ್ಕೋಬೇಕು, ಪ್ಲಸ್ ಇವಿಷ್ಟಿಗೆ ಭಾಂಡೆವ, ಇವಿಷ್ಟಿಗೆ ಭಾಂಡೆ ತೊಳ್ಕೊತೀನಿ ನೋಡ್ರಿ ನಾ. ಚಂದನತಿಗೆ ಹಿಟ್ಟದು ಎಲ್ಲ ನಾದ್ ಕೇಸಿನ ಚಂದನತಿಗೆ ನೆನೆಲಿಕ್ಕೆ ಇಡ್ಲತ್ತೀನಿ. ಮತ್ತು ಇವಿಸಿಗೆ ಭಾಂಡೆವ, ಇವಿಷ್ಟಿಗೆ ಭಾಂಡೆ ತೊಳ್ಕೊಬೇಕು ನೋಡ್ರಿ ನಾ. ಬಟ್ಟಿನ ಅವಾಗೆ ಚಂದನತ ನೀಟಾಗಿ ಮಡ್ಚಿಡ್ತೀನಿ, ಮತ್ತು ವಾಪಸ್ ಹಂಗೆ ಹತ್ತದ್ರಿ ನಮ್ಮ ಮನೆ. ಆಯ್ತು, ಈಗ ನಮ್ಮ ಇಬ್ಬರು ಅಣ್ಣದವ್ರು ಬಂದ ಬಳಿಕ ಉಳ್ಕಿದ ಕೆಲಸ ಅದು ಮಾಡ್ಕೋತೀನಿ. ಈಗ ಮನಿನೂ ಎಲ್ಲ ಚಂದ ಶಿಸ್ತಾಗಿ ನೀಟಾಗಿ ಮಾಡ್ಕೊಂಡು ಇಟ್ಕೊಂಡೀನಿ ನೋಡ್ರಿ ನಾ ಈಗ ಆಲ್ರೆಡಿ. ನೋಡ್ರಿ, ಯಾರು ಬಂದರು ಮನಿಗೆ? ಇಬ್ಬರು ಕಳ್ಳರು ಬಂದರು ನೋಡ್ರಿ ಮನಿಗೆ. ಇಬ್ಬರು ಕಳ್ಳರು ಬಂದರು ನೋಡ್ರಿ ಈಗ. ಆ? ಲುಂಗಿ ಹಾಕೊಂಡು ಬಂದು ಯಾಕೆ ತೆಗಿದ ಅದು? ಇನ್ನ ಒಣಗ್ಲಕ್ ಬಿಡ್ಬೇಕಿಲ್ಲ. ಆ? ತರಮ್ ತರಮ್. ಏನ್ ತಿಲ್ಲತ್ತಿದು? ತೋರ್ಸು, ತೋರ್ಸು, ಏನದು? ಅದೇ ಏನದ ತೋರ್ಸು. ಜಾಮ್ ಬ್ರೆಡ್ ಅದ, ತೋರ್ಸು ನೋಡಮ್. ಇಷ್ಟು ಬದಮಾಶನ ರೀ, ಬರೇ ಆ ಸಾಸ್ ಹೈಕೋತಾನ, ಬ್ರೆಡ್ಡಿಗೆ ಹಚ್ಕೋತಾನ, ಬರೇ ಅದೇ ತಿಂತಾನ. ಊಟ ಮಾಡಂದ್ರೆ ಇಷ್ಟು ನಾಟಕ ಮಾಡ್ತಾನೆ. ಎಲ್ಲರೂ ಬೈಲತ್ತಾರ ಗೊತ್ತದ, ನಿಮ್ಮ ಮಗ ರೊಟ್ಟಿ ಚಪಾತಿ ಅದು ಯಾಕೆ ಉಣಂಗಿಲ್ಲ, ಬರೇ ಬ್ರೆಡ್ ಯಾಕೆ ತಿಂತಾನ, ಬಿಸ್ಕಿಟ್ ಯಾಕೆ ತಿಂತಾನ, ಹಿಂಗೆ ಸೊಟ್ಟನ.
ನೋಡಿ ಫ್ರೆಂಡ್ಸ್, ಮಮ್ಮಿ ಕೈ ಕಾಲು ಬ್ಯಾನ್ ಆಗ್ತದೆ ಜಾಸ್ತಿ.
ಕೊಡ್ತೀನಿ ಝಮ್ ಝಮ್. ಅದು ಎಟ್ಟು ನೀ ಅದು ತಿನ್ಬಾರ್ದು ಅಂತಂದಿಲ್ಲ, ಅನ್ನ ಸಾರದಲ್ಲ ಊಟ ಮಾಡ್ಬೋದಿಲ್ಲ ನೀ? ದನ ಕಾಯಿ. ಸರಿ, ತಿಂದ ಕೇಸಂದ್ರೆ ಹೋಮ್ವರ್ಕ್ ಮಾಡ್ಕೊತ ಕುಂದ್ರೆ ಚಾವ್ ಚಾವ್ ಮಾಡಬೇಡ ನೋಡ್ರಿ ಅಂತ ಹೇಳ್ತೀನಿ ನಾ. ಈಗ ಪರ್ಮಲ್ ಮಾಡ್ಬೇಕಂತಲ್ಲತ್ತೀನಿ ರೀ, ಅದೀಗ ಹೊಳ್ಕೊತೀನಿ ರೀ. ಈಗ ನಾ ಭಾಂಡೆ ಆಗ್ಯದ ಮತ್ತು ಹಿಟ್ನಾದದ ಆಗ್ಯದ ನಂದು, ಎಲ್ಲ ಮನೆ ಸ್ವಚ್ಛ ಆಗ್ಯದ. ನಮ್ಮ ಮನ್ಯಾಗ ಏಸ್ ಚಲೋ ಒಂದು ವರ್ಷ ಐತು ನಾನು ಮಾಡ್ಲಾರ್ದು, ಒಂದು ವರ್ಷ ಐತೇನು 2 ವರ್ಷ ಐತನು ಪರ್ಮಲ್ ಮಾಡ್ಲಾರ್ದು ನಾವು. ನೋಡ್ರಿ ನೋಡ್ರಿ, ಇವ ಹ್ಯಾಂಗೆ ಮಾಡಕತ್ತ ನೋಡಿ, ಇವ್ರು ಆಡೋದು ನೋಡ್ರಿ ಇಬ್ರು. ನೋಡ್ಗ ಮಿಕ್ಕು, ಆ ಹುಡುಗಿ ಭಾಳ ಸತಾಸ್ತ ನೋಡ್ರಿ ಶಿವನ್ಯಾಗ ಪಾಪ. तू भी ऐसे ही कर, शिवन्या जैसा वो करता है. ನೋಡ್ರಿ, ಅವರಿಬ್ರು ಕ್ಯಾಚ್ ಇನ್ ಕ್ಯಾಚ್ ಆಡ್ಲತ್ತಾರ.
ನಾನು ನೋಡ್ರಿ ಈಗ ಪರ್ಮಲ್ ಹೊಳ್ಕೊಲತ್ತೀನಿ, ಆಲೂ ಪರ್ಮಲ್ ಮಾಡಕತ್ತೀನಿ. ಇಲ್ಲೊಂದು ನಾಲ್ಕೈದು ಇದು ತೊಗೊಂಡಿನಿ, ಆಲೂ ತೊಗೊಂಡಿನಿ ನೋಡ್ರಿ, ಒಂದು ನಾಲ್ಕು ಆಲೂ ತೊಗೊಂಡಿನಿ, ಮತ್ತಂದ್ರೆ ಪರ್ಮಲ್ ತೊಗೊಂಡಿನಿ, ಮತ್ತು ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡು ಈಗ ಇಷ್ಟು ಹೋಳ್ಕೊತೀನಿ ರೀ. ಬಡ ಬಡ ಆಲೂ ಪರ್ಮಲ್ ಮಾಡತ್ತೀನಿ. ಹ್ಯಾಂಗೆ ಮಾಡತ್ತೀನಿ ಅದು ಭೀ ನಾನು ನಿಮಗೆ ಹೇಳ್ತೀನಿ ಅಂತ. ಇಲ್ಲಿ ನೋಡ್ರಿ, ಇಬ್ಬರು ಸಾಬರ್ ಈಗ ಓದ್ಕೋತ ಕುಂತಾರ. ಈಗ ಅವ್ರಿಬ್ರು ಓದ್ಕೊಲಿ. ಮಿಕ್ಕು ಹೋಗೋರು ಪಪ್ಪನ ಬಟ್ಟೆ ಪ್ರೆಸ್ ಮಾಡ್ಕೊಂಬಂದೇನಿ ಎರಡು ಶರ್ಟ್, ಅದಕ್ಕೆ ಸುಸ್ತಾಗ್ಯಾನವ. ಇಲ್ಲ ಮಮ್ಮ, ಚಲೋ ಕೆಲಸ ಮಾಡು. ನಾನು ನೋಡ್ರಿ ಈಗ ಡೆಲ್ಲಿ ಸ್ಟೈಲ್ನಾಗ ಆಲೂ ಪರ್ಮಲ್ ಮಾಡ್ಲಕತ್ತೀನಿ. ಅದಕ್ಕೋಸ್ಕರ ಏನು ತೊಗೊಂಡಿನಿ, ಪರ್ಮಲ್ ತೊಗೊಂಡಿನಿ, ಆಲೂ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ, ಮಟನ್ ಮಸಾಲ ತೊಗೊಂಡಿನಿ, ಉಪ್ಪು, ಅರಿಶಿಣ, ಖಾರದ ಪುಡಿ, ಮತ್ತಂದ್ರೆ ಮಸಾಲೆ ಖಾರ ಎಲ್ಲ ತೊಗೊಂಡಿನಿ. ಕಡೆದಾಗ ಈಗ ಏನು ಮಾಡೀನಿ ಅಂದ್ರೆ ನಾ ಎಣ್ಣೆ ಹಾಕೊಂಡಿನಿ ರೀ. ಇದಕ್ಕೆ ಫಸ್ಟ್ ನಾವು ಏನು ಮಾಡ್ಕೋಬೇಕಂದ್ರೆ ಇಲ್ರಿ, ಆಲೂ ಫ್ರೈ ಮಾಡ್ಕೋಬೇಕ್ರಿ ಎಲ್ಲಕ್ಕಿಂತ ಫಸ್ಟ್. ಎಣ್ಣೆ ಚಂದ ಗರಂ ಆಲತ್ತದ. ಇದ್ರಾಗ ನಾ ಏನು ಮಾಡ್ತೀನಿ, ಈಗ ಇಷ್ಟು ನಾ ಈಗ ಆಲೂ ಹಾಕೋತೀನಿ. ಇದು ಒಂದು ಜರ ಈಗ ಇದ್ರಾಗ ಏನು ತೆಗಿಯೋದಿಲ್ಲ ರೀ, ಹಿಂಗೆ ಫ್ರೈ ಮಾಡ್ಕೋತ ಮಾಡ್ಕೋತ ಇಷ್ಟು ಪಲ್ಯ ಮಾಡೋದು. ಇದ್ರಾಗ ಆಲೂ ಫ್ರೈ ಮಾಡ್ಕೋಬೇಕು, ಆಮ್ಯಾಗ ಇದ್ರಾಗ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಪರ್ಮಲ್ ಹಾಕಿ ಫ್ರೈ ಮಾಡ್ಬೇಕು, ಆಮ್ಯಾಗ ಇದ್ರಾಗ ಟಮಾಟ ಹಾಕ್ಬೇಕು, ಆಮ್ಯಾಗ ಇದ್ರಾಗ ಮಸಾಲೆಗಳು ಹಾಕಬೇಕು. ಹಿಂಗದ ನೋಡ್ರಿ ಇದ್ರ ಪ್ರೊಸೀಜರ್. ಸೊ ಬರ್ರಿ ಇದು ಪಲ್ಯ ಮಾಡಾಮಿಗೆ. ನೋಡ್ರಿ, ಆಲೂ ಒಂದು ಸ್ವಲ್ಪ ಚಂದನತಿಗ ಫ್ರೈ ಆಗ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಈಗ ಪರ್ಮಲ್ ಹೈಕೊಲತ್ತೀನಿ ನೋಡ್ರಿ. ಪರ್ಮಲ ಮತ್ತಂದ್ರೆ ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ. ಈಗೇನು ಮಾಡ್ತೀನಿ ಅಂದ್ರೆ ಇವಿಷ್ಟಕ್ಕೆ ಏನು ಮಾಡಮ್ಮಿ, ಚಂದನತ ಮಿಕ್ಸ್ ಮಾಡ್ಕೊಂಬ್ರಿ. ಈಗ ಕೆಂಪಾಗಬೇಕು ಇವಿಷ್ಟು ಈಗ. ಆಮ್ಯಾಗ ಇದ್ರಾಗ ಮಸಾಲೆ ಮತ್ತಂದ್ರೆ ಟಮಾಟೆ ಹಾಕಂಬ್ರಿ, ಕೆಂಪಾಗಬೇಕು. ಈಗ ನೋಡ್ರಿ, ಈಗ ಇಷ್ಟು ಚಂದನತ ಈಗ ಫ್ರೈ ಮಾಡ್ಕೊಂಡೇನಿ. ಎಷ್ಟು ಚಂದ ಕೆಂಪು ಎಷ್ಟು ಚಂದ ಕಾಣ್ತಾ. ಇನ್ನೊಂದು ಜರ ಫ್ರೈ ಅಲ್ರಿ. ಆಮ್ಯಾಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಟಮಾಟೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮತ್ತಂದ್ರೆ ಉಪ್ಪು, ಅರಿಶಿಣ, ಖಾರದ ಪುಡಿ, ಮಸಾಲೆ ಖಾರ, ಸ್ವಲ್ಪ ಮಟನ್ ಮಸಾಲ ಹಾಕ್ತೀನಿ. ಆಮ್ಯಾಗ ಕೊತ್ತಂಬರಿ ಕಟ್ ಮಾಡಿ ಹಾಕ್ತೀನಿ. ಎಕ್ದಮ್ ಟೇಸ್ಟಿ ಆದ ಆಲೂ ಪರ್ಮಲ್ ರೆಡಿ ಆಗ್ತದೆ ನೋಡಿ. ಇದು ಚಂದ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ಒಟ್ಟ ನೀರೇ ಹಾಕೋದಿಲ್ಲ ರೀ ನಾವು ಒಟ್ಟ. ಲಾಸ್ಟಿಗೆ ಏನೇ ನಿಮಗೆ ಬೇಕಂತಂದ್ರೆ ನೀವು ಹಾಕೋಬೇಕು, ಇಲ್ಲಾಂದ್ರೆ ಬರೀ ಎಣ್ಣೆಗೆ ಫ್ರೈ ಮಾಡ್ತಾರೆ. ನಾ ಎಣ್ಣೆ ಜ ಕಮ್ಮಿ ಹಾಕ್ತೀನಲ್ರಿ, ಹಂಗಂತ ಸ್ವಲ್ಪ ನೀರು ಹಾಕೋತೀನಿ ನಾ. ಈಗ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯದ. ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡಿ, ಆಲ್ರೆಡಿ ಒಂದು ಚಮಚ ಉಪ್ಪು ಹಾಕಿದ, ಜಲ್ದಿ ಕರಗ್ಲಿ ಅಂತ ಕೇಸಿನ. ಮತ್ತೀಗ ಇನ್ನೊಂದು ಚಮಚ ಉಪ್ಪು ಹಾಕೊಲಕತ್ತೀನಿ. ಮತ್ತಂದ್ರೆ ಒಂದು ಅರ್ಧ ಚಮಚ ಅಷ್ಟೇ ನಾನು ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ. ಒಂದು 2-3 ಚಮಚ ಖಾರದ ಪುಡಿ ಹಾಕೋತೀನಿ ನೋಡ್ರಿ. ಖಾರದ ಪುಡಿನೂ ಹಾಕೊಂಡಿ ನೋಡ್ರಿ ಒಂದು 3 ಚಮಚ. ಮತ್ತಂದ್ರೆ ಒಂದು ಚಮಚದಷ್ಟು ನಾ ಏನು ಹಾಕೊಲತ್ತೀನಿ ಅಂದ್ರೆ ಮಸಾಲೆ ಖಾರ ಹಾಕೊಲತ್ತೀನಿ. ಮತ್ತು 1 ಚಮಚದಷ್ಟು ಇದ್ರಾಗ ನಾನು ಮಟನ್ ಮಸಾಲ ಹಾಕೊಲಕತ್ತೀನಿ. ಈಗ ನಾ ಏನು ಹಾಕೊಲತ್ತೀನಿ ಇದ್ರಾಗ ಅಂತಂದ್ರೆ ಟಮಾಟ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಅದಕ್ಕೆ ಚಂದನತ್ತೀಗ ಮಿಕ್ಸ್ ಮಾಡ್ಕೊಂಬ್ರಿ. ಇದಕ್ಕೆ ಚಂದನತ್ತ ಈಗ ನೋಡ್ರಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೊಂಡೀನಿ. ಮತ್ತಂದ್ರೆ ಇದ್ರಾಗ ನಾನು ಕೊತ್ತಂಬರಿನೂ ಹಾಕೊಂಡೀನಿ. ಬೇಕಾದ್ರೆ ನೀವು ನೀರನ್ನು ಹಾಕೋಬೇಕು ನೋಡ್ರಿ. ಸ್ವಲ್ಪ ನಂಗೆ ತೆಳಗೆ ಹೊತ್ತದಂಗೆ ಅನ್ಸ್ಲಕತ್ತದ. ಈಗ ರೀ ಫ್ರೈ ಮಾಡ್ಕೊಂಡಿರಲ್ರಿ ನಾ ಈಗ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ನೀರು ಹಾಕೋತೀನಿ ನೋಡಿ, ಸ್ವಲ್ಪ ಸ್ವಲ್ಪ. ಈಗ ನೋಡ್ರಿ ಎಲ್ಲ ಚಂದನತ್ತ ಮಿಕ್ಸ್ ಮಾಡ್ಕೊಂಡೀನಿ. ಎಕ್ದಮ್ ಸ್ಮೆಲ್ಲರೇ ಭಾರಿ ಹೊಂಟದ, ಎಕ್ದಮ್ ಟೇಸ್ಟಿ ಟೇಸ್ಟಿ. ಎರಡು ರೊಟ್ಟಿ ಉಣೋರು ಮೂರು ನಾಲ್ಕು ರೊಟ್ಟಿ ಉಣ್ತಾರೆ, ಅಷ್ಟೇ ಟೇಸ್ಟಿ ಆಗ್ಯದ ನೋಡಿ. ನೀವು ಭೀ ಒಂದ್ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡ್ಕೇಸಿಂದ್ರ ನೀವು ನೋಡ್ರಿ, ನನಗೆ ಹೇಳ್ರಿ ಹ್ಯಾಂಗೆ ಆಗ್ಯದ ಏನು ಏನು ಸುದ್ದಿ ಅಂತ. ಇದಕ್ಕೆ ಇನ್ನೊಂದು 5 ನಿಮಿಷ ಏನು ಮಾಡ್ತೀನಿ ಅಂದ್ರೆ <coughs> ಸ್ಲೋ ಫ್ಲೇಮ್ದಾಗ ಮಾಡ್ಕೋತೀನಿ ನೋಡ್ರಿ. ಇನ್ನೊಂದು 5 ನಿಮಿಷದಾಗ ಸ್ಲೋ ಫ್ಲೇಮ್ದಾಗ ಇಡ್ತೀನಿ, ಪಲ್ಯ ರೆಡಿ ಆಗ್ತದ ನೋಡ್ರಿ. ಇದು ಈಗ ಕುದಿಲಿ ಒಂದು ಸ್ವಲ್ಪ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ. ಮಮ್ಮಿ, ಪಲ್ಯ ಆಯ್ತು?
ಆಯ್ತು ನೋಡಪ್ಪ. ಗರ್ಮಿ ನೋಡ್ರಿ, ಎಕ್ದಮ್ ಜಬರ್ದಸ್ತ್ ಗರ್ಮಿ ಅದ ನೋಡ್ರಿ ದಿಲ್ಲಿದಾಗ. ಭಯಂಕರ ಅಂದ್ರೆ ಭಯಂಕರ ಗರ್ಮಿ ಅದ. ಈಗ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಈಗ ಚಪಾತಿ ಮಾಡ್ಲತ್ತೀನಿ. ಮತ್ತು ಅನ್ನ ಗರಂ ಮಾಡಿ ಕಿಟ್ಕೇಸ ಹೋಗಿ ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ. ನಂಗೆ ಎಷ್ಟು ಧಗ್ದಾಗ ಅಲ್ಲಕತ್ತದ, ಎಕ್ದಮ್ ಭಯಂಕರ ತ್ರಾಸ ಆಗ್ಲಕತ್ತದ ನೋಡ್ರಿ ನನಗೆಲ್ಲ. ಈಗ ಫಸ್ಟಿಗೆ ಇವು ರೊಟ್ಟಿ ಮಾಡ್ಕೋತೀನಿ ಇಷ್ಟು. ಬರ್ರಿ, ಗರಂ ಗರಂ ಫುಲ್ಕೆ ತಿನ್ನಕತ್ತೀರಿ, ಯಾರ್ಯಾರು ತಿಂತೀರಿ? ನೋಡ್ರಿ, ಇಲ್ಲಿ ಸಾರು ಗರಂ ಮಾಡಿಟ್ಟಿನಿ, ಇಲ್ಲಿ ಪಲ್ಯ ರೆಡಿ ಆಗ್ಯದ, ಇಲ್ಲಿ ಚಪಾತಿ ಮಾಡಿಟ್ಟಿನಿ. ಮತ್ತು ಇಲ್ಲಿ ನೋಡ್ರಿ, ಈಗ ಅನ್ನನೂ ನಾ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಸಂತೋಷ್ ಅವ್ರು ಬಂದಾರ, ಅವ್ರನ್ನೂ ಈಗ ಸ್ನಾನ ಮಾಡತ್ತಾರ. ಈಗ ಎಲ್ಲರೂ ಕಲ್ತ್ಕೆಸಿಂದ್ರ ಊಟ ಮಾಡ್ತೀವಿ ನೋಡಿ. ಮಿಕ್ಕು ಏನೋ ತೊಗೊಂಬಂದಾರ ಅಂತಾರ ಪಾಪ ಮಿಕ್ಕುಗ, ನೋಡಂ ಬರ್ರಿ. ನೋಡ್ರಿ, ಇದು ಯಾರ್ದು ಬಾಕ್ಸ್ ಬಂತಿದು? ಜಾಮೆಟ್ರಿ ಬಾಕ್ಸ. ಅವ್ನ ಗರ್ಮಿ ನೋಡ್ರಿ, ಅವ್ನ ಮುಖ ನೋಡ್ರಿಗ. ಕೂಲರ್ ಫ್ಯಾನ್ ಅದನು ಈ ಟೈಪ್ ಗರ್ಮಿ ಅದ ನೋಡ್ರಿ. ನೋಡ್ರಿ ಹ್ಯಾಂಗೆ ಮಾಡತ್ತಾನ.
ಬರ್ರಿ, ಇದರ ಅನ್ಬಾಕ್ಸಿಂಗ್ ಮಾಡೋಣ.
ಯಾರು ತಂದ್ರು?
ಪಪ್ಪ.
ಹಾಂ?
ಪಪ್ಪ.
ಪಪ್ಪ ತಂದ್ರು. ಭಾಳ ದಿನ ಆಯ್ತು ನಾವು ಹೇಳಕತ್ತಿದ್ದು, ನನಗೊಂದು ಕಂಪಾಸ್ ಬಾಕ್ಸ್ ಬೇಕು ಬೇಕಂತ ಕೇಸಿನ್ರ. ಅವ್ರ ಪಪ್ಪ ತೊಗೊಂಬಂದಾರ ನೋಡ್ರಿ. ಎಲ್ಲಿ ತಂದು ಶ್ರೀ ಇದು? ಆ, ಎಲ್ಲಿ ತಂದಿದು? ಅದೇ ಯಾರ ದುಕಾನ್ದಾಗಿಂದ? ನೀನು ಗೊತ್ತದವ ಎಂಥವನ್ನಂತ ಹೋಗಿ ಹೋಗಿ ಅವನ ಬಲ್ಲಿ ತಂದಿದಿ. ನೋಡ್ರಿ, ಇದು ಮಿಕ್ಕೋಣನ್ ಜಾಮೆಟ್ರಿ ಬಾಕ್ಸ್. ಎಷ್ಟು ಖುಷಿ ಆಗ್ಯಾನ ನೋಡ್ರಿ ಅವ.
ಪೆನ್ಸಿಲ್ ಸ್ವಲ್ಪ.
ನಿನಗೆ ಹೆಂಗೆ ಅನ್ಸ್ಲತ್ತ ಜಾಮೆಟ್ರಿ ಬಾಕ್ಸ್ ನೋಡಿ?
ಮಸ್ತ್.
ಹಾಂ, ದಿನ ಅಳತ್ತಿದ್ರಿ ಅವ, ದಿನ ಅಳತ್ತಿದ. ಅದಕ್ಕೆ ಅವ್ರಿಗೆ ಒಂದೊಂದು ಒಂದೊಂದು ಮಾಡಿ ಕೊಡಿಸ್ತೀರಿ. ಒತ್ತಾಟೆ ನಮಗೆ ಕೊಡ್ಸೋದ್ರಿ ಆಗಲ್ಲ.
ನೋಡು ಇದು.
ಇವನಿಗೆ ಕೊಡ್ಸ್ ಕೊಡ್ಸೆ ಸಾಕಾಗ್ಯದ.
ನೋಡ್ರಿ ಗೈಸ್, ಇದ್ರ ಜೊತೆ ಒಂದು ಪೆನ್ಸಿಲ್ ಇರ್ತದ.
ಎಲ್ಲರಿಗೂ ಗೊತ್ತ, ಎಲ್ಲರಿಗೂ ಗೊತ್ತ.
ರೇಸರ್, ಶಾರ್ಪ್ನರ್, ಕಾಂಪಾಸ್ ಇದು. ಮತ್ತೆ ಎಲ್ಲಕ್ಕಿಂತ ಮೇಲೆ
ಇವನ್ ಸೈಂಟಿಸ್ಟನ್ ಕೆಲಸ ಏನಂದ್ರೆ ಬರೀ ಸರ್ಚ್ ಮಾಡೋದ್ರಿ. ಈಗ ಇವನ್ ಕೆಲಸ ಏನು? ಬರೇ ಸರ್ಚ್ ಮಾಡೋದು, ಬರೇ ಸರ್ಚ್ ಮಾಡೋದು ಇವಂದು.
ನಾನು ನೋಡ್ತೀನಿ, ಇದು ಕ್ವಾಲಿಟಿ ಚಂದ ಅದ ಏನಿಲ್ಲ.
ಇವ ಕ್ವಾಲಿಟಿ ನೋಡ್ತಾನಂತ. ನಿನ್ ಕ್ವಾಲಿಟಿ ಹೆಂಗದ? ನಿನ್ ಬ್ಯಾಗಿನ ಕ್ವಾಲಿಟಿ ಹೆಂಗದ? ಹಾಂ, ಹೆಂಗಿತ್ತು ನಿನ್ ಬ್ಯಾಗಿನ ಕ್ವಾಲಿಟಿ? ಹಾಂ, ಖತರ್ನಾಕ್ ಇತ್ತಲ್ಲ? ಚಂದದಲ್ಲ ಮಿಕ್ಕು? ಹ್ಯಾಪಿ? ಚಲೋ, ಊಟ ಮಾಡಮ್ ಬರ್ರಿ. ಅಪ್ಪ ಮಕ್ಳು ಕಲ್ತಿಗೆಸಿನ ನೋಡ್ರಿ, ಈಗ ಊಟ ತಂದು ತಂದು ಇಡ್ಲಕತ್ತಾರ. ಬರ್ರಿ ಎಲ್ಲರೂ ಊಟ ಮಾಡಮಂತ. ನೋಡ್ರಿ, ಎಷ್ಟು ಟೇಸ್ಟಿಯಾಗಿ, ಎಷ್ಟು ಚಂದ, ಎಕ್ದಮ್ ಮಸ್ತಾಗಿ ಪರ್ಮಲ್ ಮಾಡೀನಿ, ಆಲೂ ಪರ್ಮಲ್ ಮಾಡೀನಿ. ಮತ್ತಂದ್ರೆ ನೋಡಿ, ಬಿಸಿ ಚಪಾತಿ ಮಾಡ್ಕೊಂಡಿನಿ, ರೈಸ್ ಗರಂ ಮಾಡೀನಿ, ಮತ್ತಂದ್ರೆ ಹೆಸರುಬೇಳೆ ಸಾರದಲ್ರಿ, ಅದನ್ನು ಗರಂ ಮಾಡಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮಂತ.
ನೋಡ್ರಿ, ಊಟ ಸ್ಟಾರ್ಟ್ ಆಗ್ಯದ. ಪರ್ಮಲ ಏನೇನು ಮಾಡ.
ಏನು?
ಪರ್ಮಲ ಆಲೂ ನಡ್ದ.
ಅದೇ ಮಟನ್ ಚಿಕನ್ ಮಾಡಿದಂದ್ರೆ?
ನಾ ಒಂದ್ಸಲ
ಎಲ್ಲರೂ ಬೈಲತ್ತ, ಶ್ರಾವಣ ಸ್ಟಾರ್ಟ್ ಆಗ್ಯದ, ಆ ಇದಕ್ಕೆ ಖಟ್ಗಂತಿತ್ತ ತೆಗೀರ ನೀವು.
ನಾನು ಹೇಳಕ್ಕಿನ ಬೇಡ ಅಂತ ಹೇಳಿ.
ನೀವಂತರ ಜಗಳ ಆಡಬೇಡ್ರಿ ಅಂತ. ನಮ್ಮದು ನನ್ನ ಜಗಳ ಬರೋದು ಇದ್ರ ಕಾಲಾಗಿ, ಮತ್ತೆ ಎದ್ಕ ಬರಲ್ಲ. ಬರೆಲ್ಲರೂ ಊಟ ಮಾಡಕ್ಕೆ ನೋಡ್ರಿ. ಈಗ ನಮ್ದು ಊಟದ ಎಲ್ಲ ಐತಿ. ಇಬ್ರು ಸಾಬರಲ್ಲಿ ಪಿಕ್ಚರ್ ನೋಡ್ಕೊತ ಕೂತಾರ ನೋಡ್ರಿ ಲ್ಯಾಪ್ಟಾಪ್ದಾಗ. ಅವ್ರ ಪಪ್ಪ ಏನೋ ತರ್ತೀನಿ ಅಂತ ತಳಗ ಹೋಗ್ಯಾರ. ಸೊ ಏನಾಗ ತರಲಕ್ಕ, ಏನಾಗ ಬಿಡಲಕ್ಕ. ತೋ ಈಗ ಊಟದ ಎಲ್ಲ ಐತು, ಶಿಸ್ತನತ್ತೆ. ಈಗ ಆರಾಮ್ಸೆ ಮನ್ಕೋಬೇಕು ನೋಡ್ರಿ. ಸೊ ಈಗ ಫುಲ್ ಅಂದ್ರೆ ಫುಲ್ ಸಾಕು ಸಾಕಾಗತ್ತರು. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ, ತಲೆನೂ ಸಿಡ್ಲಿಕತ್ತದ ನನಗೆ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾ ಎಂಡ್ ಮಾಡತ್ತೀನಿ. ಓಯ್ ಚಿಕ್ಕು ಮಿಕ್ಕು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಾಮಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಾವು ನಿಮ್ಮವ್ರು, ನೀವು ನಮ್ಮವ್ರು.